ನಮಸ್ಕಾರ ವೀಕ್ಷಕರೇ, ಎಸ್ ಡಿ ಎಲ್ ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ.
ಶಿಡ್ಲಘಟ್ಟ ನಗರದ ಪೂಜಮ್ಮ ದೇವಸ್ಥಾನದಲ್ಲಿ ದಶರಥಿ ಚಿತ್ರದ ಚಿತ್ರೀಕರಣವನ್ನು ದೇವಿಗೆ ಪೂಜೆ ಸಲ್ಲಿಸುವ ಮುಖಾಂತರ ಚಾಲನೆ ನೀಡಲಾಯಿತು. ಶಿಡ್ಲಘಟ್ಟ ತಾಲೂಕಿನ ಬಚ್ಚಹಳ್ಳಿ ಗ್ರಾಮದ ಅಭಿರಾಮ್ ರವರ ಚಿತ್ರದ ಹೀರೋ ಪಾತ್ರವನ್ನು ವಹಿಸಿಕೊಂಡು ದಶರಥಿ ಎಂಬ ಚಲನಚಿತ್ರವನ್ನು ಮುಹೂರ್ತ ಫಿಕ್ಸ್ ಮಾಡಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸೀಕಲ್ ರಾಮಚಂದ್ರಗೌಡ ಮಾತನಾಡಿ, ಶಿಡ್ಲಘಟ್ಟ ರೇಷ್ಮೆ ನಗರದಲ್ಲಿ ನಾಡಿನಲ್ಲಿ ಈಗಾಗಲೇ ಸಾಕಷ್ಟು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೀರೋ, ಸಾಕಷ್ಟು ಡೈರೆಕ್ಟರಗಳು ಇರುವಂತಹ ಇತಿಹಾಸವಿದೆ. ಇವತ್ತು ದಶರಥಿ ಎಂಬ ಚಿತ್ರವನ್ನು ಶಿಡ್ಲಘಟ್ಟ ತಾಲೂಕಿನ ಬಚ್ಚಹಳ್ಳಿ ಗ್ರಾಮದ ಅಭಿರಾಮ್ ರವರು ನಟನೆ ಮಾಡಿ ಒಳ್ಳೆಯ ಡೈರೆಕ್ಷರ ಮುಖಾಂತರ ಒಂದು ಚಿತ್ರವನ್ನು ಶಿಡ್ಲಘಟ್ಟ ನಗರದ ದೇವಸ್ಥಾನದಲ್ಲಿ ಪೂಜೆ ಸನ್ನಿಧಿಯಲ್ಲಿ ಇವತ್ತು ಚಲನಚಿತ್ರವನ್ನು ಆರಂಭ ಮಾಡಿದ್ದಾರೆ. ಇದು ಒಳ್ಳೆಯ ಚಿತ್ರವಾಗಿ ನಮ್ಮ ಕನ್ನಡದಲ್ಲಿ ಒಳ್ಳೆಯ ಹೆಸರು ಬರಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸಿ ಕಲ್ ಆನಂದಗೌಡ, ಕೊತ್ತನೂರು ಜ್ಞಾನೇಶ್, ಕುಂದಲಗುರ್ಕಿ ಅರುಣ್ ಕುಮಾರ್, ನಗರಸಭೆ ಸದಸ್ಯ ನಾರಾಯಣಸ್ವಾಮಿ, ಅಭಿ ಹಾಗೂ ಚಲನಚಿತ್ರ ತಂಡ ಎಲ್ಲರೂ ಹಾಜರಿದ್ದರು. ಎಸ್ಡಿಎಲ್ ನ್ಯೂಸ್, ಲೋಕೇಶ್, ಶಿಡ್ಲಘಟ್ಟ.
ಶಿಡ್ಲಘಟ್ಟ ರೇಷ್ಮೆಯ ನಗರದಲ್ಲಿ, ನಾಡಿನಲ್ಲಿ ಈಗಾಗಲೇ ಸಾಕಷ್ಟು ನಮ್ಮ ಕನ್ನಡ ಚಲನಚಿತ್ರ ರಂಗದಲ್ಲಿ ಸಾಕಷ್ಟು ಹೀರೋ ಇರ್ಬೋದು, ಸಾಕಷ್ಟು ಡೈರೆಕ್ಟರ್ ಇರ್ಬೋದು, ಇರ್ತಕ್ಕಂಥದ್ದು ಇತಿಹಾಸ ಇದೆ. ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ಬಚ್ಚಳ್ಳಿ ಅಭಿರಾಮ್ ಅವರು ನಟನೆ ಮಾಡಿ ಒಳ್ಳೆ ಟೀಮ ಮಾಲ ಟೀಮಲ್ಲಿ ಒಳ್ಳೆ ಡೈರೆಕ್ಷನ್ ದಶರಥಿ ಒಂದು ಚಿತ್ರವನ್ನು ನಮ್ಮ ಇವತ್ತು ಶಿಡ್ಲಘಟ್ಟ ನಗರದ ದೇವಸ್ಥಾನದಲ್ಲಿ ನಮ್ಮ ಪೂಜಮ್ಮ ತಾಯಿಯ ಸನ್ನಿಧಿಯಲ್ಲಿ ಇವತ್ತು ಚಲನಚಿತ್ರ ಆರಂಭ ಮಾಡಿದರೆ. ಈ ಚಿತ್ರ ಟೈಮಲ್ಲಿ ಸಂಪೂರ್ಣ ಆಗಿ ಒಳ್ಳೆ ಚಿತ್ರ ಆಗಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಹೆಸರು ಬರಲಿ ಅಂತೇಳಿ ತಮಗೆ ಈ- ಈ ಒಂದು ತಾಯಿಯ ಸನ್ನಿಧಿಯಲ್ಲಿ ತಮಗೆಲ್ಲ ಆಲ್ the best ಹೇಳ್ತಾ ಇದ್ದೀನಿ.